ನಿಗ್ರಹಿಸಿ ಸುಮತೆಯಲ್ಲಿ ಬಿಡುವೆನು, ನಿಗ್ರಹಿಸಿ ಸುಮತೆಯಲ್ಲಿ ಬಿಡುವೆನು.
ಮಗನ ಭಗೀರಥ, ಸೂರ್ಯವಂಶ ಸಂಜಾತನಾದಂತಹ ನೀನು ಸತ್ಕಾರ್ಯವನ್ನು ಮಾಡುವುದರ ಮುಖೇನವಾಗಿ ಪಿತೃರಿಗೆ ಸದ್ಗತಿಯನ್ನು ತಂದೊಡ್ಡುವಂತಹ ಕೈಂಕರ್ಯವನ್ನು ಕೈಗೊಂಡವನು ನೀನು.
ಹಾ ಹೌದು ಹೌದು
ಒಂದು ವಂಶದಲ್ಲಿ ಸತ್ಪುತ್ರನಾಗಿ ಹುಟ್ಟಬೇಕು ಒಬ್ಬ ವ್ಯಕ್ತಿ ಅಂತಾದ್ರೆ ಏಳು ಜನ ಪುಣ್ಯ ಪುರುಷರ ಪುಣ್ಯ ಫಲ ಬೇಕಾಗುತ್ತದಂತಹ ಮಗುವಿಗೆ ಹುಟ್ಟಿರುವಂತಹ ಆ ಮಗುವಿನ ಮುಖೇನವಾಗಿ ಏಳು ತಲೆಮಾರಿನ ಪಿತೃರು ಸದ್ಗತಿಯನ್ನು ಹೊಂದುತ್ತಾರಂತೆ.
ಹಾ ಹೌದು ಹಾ ಹ್ಮ್
ಸೂರ್ಯವಂಶೀಯನಾದಂತಹ ನೀನು ಸಗರನ ಬದುಕಿಗೆ ಸದ್ಗತಿ ಇಲ್ಲದೆ ಇರುವುದನ್ನು ತಿಳಿದು ಸುರಗಂಗೆಯನ್ನು ತರಗಳಿಸುವುದರ ಮುಖೇನವಾಗಿ ಅವರ ಬದುಕಿಗೆ ಸದ್ಗತಿಯನ್ನು ಕೊಡ ಹೊರಟವನು ನೀನು.
ಹ್ಮ್ ಹೌದು ದೇವ.
ಹರಿಪಾಧನಕ್ಕೆ ಎಂದು ಬಿರುದು ಪಡೆದಿರುವಂತಹ ದೇವಗಂಗೆ ತ್ರಿಮೂರ್ತಿಗಳ ಮಾತಿಗೋವಾಡುವುದರ ಮುಖೇನವಾಗಿ ಸುರಗಂಗೆ ದೇವಗಂಗೆ ಎಂದು ಬಿರುದು ಪಡೆಯುವುದರ ಮುಖೇನವಾಗಿ ಬ್ರಹ್ಮನ ಕಮಂಡಲದಲ್ಲಿ ಐಕ್ಯಳಾಗಿದ್ದಾಳೆ.
ಹಾ
ವೇಗಗಾಮಿನಿಯೋ ವೇಗಗಾಮಿನಿ ಎಂದು ಬಿರುದು ಪಡೆದಿರುವಂತಹ ದೇವಗಂಗೆಯನ್ನು ತರಗಳಿಸುವಂತಹ ಸಾಧನಾ ಪ್ರಪಂಚದಲ್ಲಿ ಸಾಧಕನಾಗುವುದಕ್ಕೆ ಹೊರಟವನು ನೀನು.
ಹಾ ಹೌದು.
ನಿನ್ನದಾದಂತಹ ಭಕ್ತಿಗೆ ಬರೆದು ನಿಲ್ಲುವುದರ ಮುಖೇನವಾಗಿ ನೀನು ಕೈಗೊಂಡಿರುವಂತಹ ಪಿತೃಕಾರ್ಯಕ್ಕೆ ಪ್ರೇರಕರ್ತನಾಗಿ ಸದಾ ಕಾಲ ನಿನ್ನನ್ನು ಹಾರೈಸುವುದಕ್ಕೆ ಸಿದ್ಧನಾದವನು ನಾನು.
ಹ್ಮ್ ಹ್ಮ್ ಹ್ಮ್
ಗುಪ್ತಗಾಮಿನಿಯಾದಂತಹ ಗಂಗೆಯನ್ನು ಭಕ್ತಿಪೂರ್ವಕವಾಗಿ ಪೃಥ್ವಿಗೆ ನೀನು ಬರಮಾಡುತ್ತ ಹೌದು ಅಂತಾದ್ರೆ ಅವಳ ವೇಗಕ್ಕೆ ಕಡಿವಾಣವನ್ನು ಹಾಕುವುದಕ್ಕೆ ನಾನು ಸಿದ್ಧನಿದ್ದೇನೆ.
ಓಂ ನಮೋ
ಎದುರಿಸವಳನ್ನು. ಹರಪಾದಾತ್ಮವೇ ಎನ್ನುವಂತಹ ಅಹಮ್ಮು ಕಾಣುತ್ತಿರುವಂತಹ ಪೃಥ್ವಿಗೆ ತುಮಕದ ಮುಖೇನವಾಗಿ ನನ್ನ ವೇಗಕ್ಕೆ ಕಡಿವಾಣವನ್ನು ಹಾಕುವುದಕ್ಕೆ ಪೃಥ್ವಿಯಲ್ಲಿ ಪುರುಷರಲ್ಲ ಎನ್ನುವಂತಹ ಅಹಮ್ಮಿನಿಂದ ತುಮಕುತ್ತಿರುವಂತಹ ಗಂಗೆಯನ್ನು ಜಟಾಜೋಟಧಾರಿಯಾದಂತಹ ನಾನು ನನ್ನ ಜಟ ಎಲ್ಲವಳ.
ಹ್ಮ್ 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 ಕರುಣ ಸಾಗರ ದೇವ ಸದಾ ಶಿವನೇ, ಕರುಣ ಸಾಗರ ದೇವ ದೃಢ ಸದಾ ಶಿವನೇ, ಪರೆಯು ಶಂಕರ ನೀನೆ ಗತಿಯು
ಹರಿಸು.
ಸುರನದಿ ಇಳಿಯದೆ ಮುಕ್ತಿಯು ದೊರೆಯುವುದು. ಹರಿಸು ಗಂಗೆಯ ನೀನು ಪರಮೇಶ ಒಲಿದು ದೇವಾ.
ಓ ಕರುಣಸಾಗರ ದೇವ ಶಂಕರ
ದೀಪ ಸಂಜಾತ.
ದೇವಾ, ಸುರಗಂಗೆ ದರಗಿಳಿದಾಗ ಅವಳ ರಭಸವನ್ನ ನೀನು ತಡೆದು ಅವಳನ್ನ ನಿನ್ನ ಜಟೆಯಲ್ಲಿಯೇ ಇರಿಸಿಕೊಂಡೆ ಎಂತಾದರೆ ನಾನು ಇದುವರೆಗೆ ಪಟ್ಟ ಪ್ರಯತ್ನಕ್ಕೆ ಏನು ಫಲ ದೇವ?
ಹ್ಮ್ ಹಾ ಆ
ಸುರಗಂಗೆ ಧರೆಗಿಳಿದು ನಮ್ಮವರ ಭಸ್ಮದ ರಾಶಿಯ ಮೇಲೆ ಹರಿಯಲಿಲ್ಲ ಅಂತಾದ್ರೆ, ಅವರಿಗೆ ಮೋಕ್ಷ ದೊರಕಲಿಲ್ಲ ಅಂತಾದ್ರೆ ನಾನು ಇದುವರೆಗೆ ಪಟ್ಟ ಪ್ರಯತ್ನಗಳೆಲ್ಲ ವ್ಯರ್ಥವಾಗಿ ಹೋಗುತ್ತದೆ.
ಹ
ಹೇಗಾಯಿತು ಬಲ್ಲಿರ?
ಹ
ಕಾಡಿನ ತನ್ಮಧ್ಯದಲ್ಲಿ ಒಬ್ಬ ಹಸುವೆಯಿಂದ ಬಳಲುತ್ತಾ ಇರುತ್ತಾನೆ. ಏನಾದರೂ ತಿನ್ನುವುದಕ್ಕೆ ಸಾಕು ಎನ್ನುವುದಾಗಿ ಎನಿಸುತ್ತಾ ಇದ್ದಾಗ ಒಂದು ಹಣ್ಣನ್ನು ಅವ ಕಾಣುತ್ತಾನೆ.
ಆ
ಹೋಗಿ ತಿನ್ನಬೇಕು ಅಂತ ಕೈ ಹಾಕುವಾಗ ಆ ಹಣ್ಣೆ ಮಾಯವಾಗಿ ಹೋದರೆ ಆ ವ್ಯಕ್ತಿಯ ಪರಿಸ್ಥಿತಿ ಏನಾಗ್ಲಿಕ್ಕಿಲ್ಲ ಹೇಳಿ.
ಆ
ಈ ಭಗೀರಥನ ಪ್ರಯತ್ನ ಎಲ್ಲವೂ ಹಾಗೆ ಆಯಿತು.
ಓಹೋ
ನಿಮ್ಮ ಜೊತೆಯಲ್ಲಿ ಅವಳು ಇದ್ದಾಳೆ ಅಂತಾದ್ರೆ ನಾ ಪಟ್ಟ ಪ್ರಯತ್ನಕ್ಕೆ ಏನು ಫಲ ದೇವ?
ಆ
ಏನು ಮಾಡಲಿ ನಾನು?
ಭಗೀರಥ, ಸಾಧನಾ ಪ್ರಪಂಚದಲ್ಲಿ ಹುಟ್ಟಿರುವಂತಹ ನೀನು ಸಾಧನೆಯನ್ನ ಮಾಡಬೇಕಾದ ಹೊರಟಂತಹ ಸಂದರ್ಭದಲ್ಲಿ ಧುಮುಕಿ ಬರುತ್ತಿರುವಂತಹ ಗಂಗೆಯಿಂದ ಪೃಥ್ವಿ ನಾಶ ಹೊಂದಬಾರದು.
ಹಾ
ಒಬ್ಬ ಸತ್ಕಾರ್ಯವನ್ನು ಮಾಡುವಾಗ ಮತ್ತೊಬ್ಬರಿಗೆ ಅದರಿಂದ ಉಪದ್ರವಾಗಬಾರದು.
ಹಾ
ಧುಮುಕುತ್ತಿರುವಂತಹ ದೇವಗಂಗೆಯಿಂದ ಭೂಲೋಕವೆಲ್ಲವೂ ಅಲ್ಲಾಲ ಕಲ್ಲಾಲವಾಗುತ್ತ ಹೌದು ಅಂತಾದ್ರೆ ಪೃಥ್ವಿ ನಾಶವಾಗಲಾರಂಭವಾಗುತ್ತದೆ.
ಹಾ
ಹಾಗಾಗಬಾರದು ಎನ್ನುವ ಕಾರಣಕ್ಕಾಗಿ ನನ್ನ ಜಟಾಮಂಡಲದಳಗಳನ್ನು ಬಂಧಿಸಿದವನು. ಆದ್ರೆ ನಿನ್ನದಂತಹ ಸತ್ಕಾರ್ಯಕ್ಕೆ ನನ್ನಿಂದಾಗಿ ವಿಘ್ನ ಉಂಟಾಗುತ್ತದೆ ಎನ್ನುವುದಾಗಿ ಭಾವಿಸಿಕೊಳ್ಳಬೇಡ.
ಹಾ
ನಿನ್ನ ಭಕ್ತಿಗೊಲಿದು ನಿಂತವನು ನಾನು.
ಹೌದು.
ನಿನ್ನದಂತಹ ಸತ್ಕಾರ್ಯಕ್ಕೆ ಸದಾ ನಾನು ಪ್ರೇರೇಪಿಸುತ್ತಾ ಇದ್ದೇನೆ. ಜಟೆಯಲ್ಲಿದ್ದಂತಹ ದೇವಗಂಗೆಯನ್ನು ನಿಧಾನವಾಗಿ ನಿನ್ನ ಜಟೆ ಹರಿಬಿಡುತ್ತಾರೆ.
ಹಾ ನಮೋ ನಮಃ.
ಇವತ್ತಿನಿಂದಲೇ ಗಂಗೆ ನನ್ನ ಜಟೆಯಲ್ಲಿರುವುದರಿಂದಲೇ ಗಂಗಾಧರ ಎನ್ನುವಂತಹ ನಾಮಧೇಯವನ್ನು ಪಡೆಯುವುದರ ಮುಖೇನವಾಗಿ ನಿನ್ನದಂತಹ ಸತ್ಕಾರಕ್ಕೆ ನಿನ್ನನ್ನು ಅನುಸರಿ ಹೊರ ಹೊರಟಿರುವಂತಹ ಇವಳು ಮಂದಗಮನಿಯಾಗಿ ಸಾಗುವುದರಿಂದಲೇ ಮುಂದೆ ಲೋಕದಲ್ಲಿ ಮಾತೆ ಮಂದಾಕಿನಿ ಎಂದು ಅವಳನ್ನು ಕೊಂಡಾಡಲಿ.
ಹಾ
ನಿನ್ನ ಕಾಲ ಕೀರ್ತಿ ಇರುತ್ತದೆ.
ನಮೋ ನಮಃ.
ಮಂದಾಕಿನಿ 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 ಮಂದಾಕಿನಿ, ಮಮತೆಯ ಮಗಳಿವಳು ಮನುಕುಲವ ಪರೆವಳು, ಸುರಲೋಕದ ದೇವದೂತೆ. ರಘುಕುಲದ ಕಥೆ ಇದು, ಅತಿಶೇಷ ಕಾವ್ಯವಿದು, ಸಾಕೇತದ ಸಾಮ್ರಾಟನ ಕುಲವತಿ.
ಮಂದಾಕಿನಿ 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 ಮನಸೋಮ ಪಡೆದವಳು ಲೋಕ ದೇವ ಗಂಗೆಯು. ಮಂದಾಕಿನಿ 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 ಮಂದಾಕಿನಿ.
ಆರಾರೇ! ಅಮ್ಮಮ್ಮ, ಏನಾಶ್ಚರ್ಯವನ್ನು ಕಾಣ್ತಾ ಇದ್ದೇನೆ. ಸದಾಕಾಲ ಲೋಕ ಕಲ್ಯಾಣಕ್ಕಾಗಿ ತಪಸ್ಸನ್ನು ಆಚರಿಸುತ್ತಿದ್ದವು ಈ ಜಂಡೂಮನಿ ಒಮ್ಮೆಲೆ ಸಿಡಿಲೆರಗಿದ ಅನುಭವ ನನ್ನ ಪಾಲಿಗೆ.
ಹ್ಮ್
ಯಾಕೆ ಯಾಕೆ ಅರ್ಥೈಸಿಕೊಂಡೆ.
ಹಾ.
ಅಬ್ಬಾ, ಸುರಗಂಗೆ ದರಗಿಳಿದು ಬರುವಂತಹ ರಭಸವನ್ನು ನೋಡುವಾಗ ಇಡೀ ಭೂಮಂಡಲದ ಅಲ್ಲೋಲ ಕಲ್ಲೋಲವಾಗ್ತಾ ಉಂಟು.
ಹ್ಮ್.
ಬಿಡತನ. ಅಪ್ಪ, ಈಕೆಯ ಸೊಕ್ಕೆ ಈಕೆ ಬರುವಂತಹ ರಭಸವನ್ನು ನೋಡುವಾಗ ನಮ್ಮ ಈ ಆಶ್ರಮವನ್ನು ಕತ್ತಿಕೊಂಡು ಹೋಗ್ತಾಳೆ ಎನ್ನುವುದರಲ್ಲಿ ಯಾವುದೇ ರೀತಿಯ ಸಂಶಯ ಅನುಮಾನವೇ ಇಲ್ಲ. ಬಿಡತೇನ ಬಿಡ್ತೇನ? ಕಣ್ಣು ಮುಚ್ಚಿ ಬಿಡುವುದರೊಳಗೆ ಈಕೆ ನಾ ಪೋಷಣೆ ಮಾಡ್ತೇನೆ.
ಬಲು ಪಾಪಿ ನಾನಹುದು ಪೂರ್ವಜರ ಸದ್ಗತಿಯೇ, ಬಲು ಪಾಪಿ ನಾನಹುದು ಪೂರ್ವಜರ ಸದ್ಗತಿಗೆ. ನಿಲದಾಯ್ತು ಮಮೆಯೊಳಗ ಪೇಳೆ ನಿನ್ನ.
ಜಲಧಾರೆಯಿಳಿಯದೆ ಪುರವನ್ನು ನಾವೇರೆ ಪುರವನ್ನು ನಾ ಸೇರೆ ಕಳೆಯುವೆ ತನುವಿದು ಕಳೆಯುವೆ ತನುವಿದು ಸಾಕು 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 ಸಾಗೆನ್ನುತ್ತ.
ಓ ಜನ್ಮ ಮಹರ್ಷಿಗಳೇ, ಕಡುಪಾಪಿ ನಾನಾದೆ, ಕಡುಪಾಪಿ ನಾನಾದೆ. ಇದುವರೆಗೆ ಪ್ರಯತ್ನಗಳೆಲ್ಲ ವ್ಯರ್ಥವಾಗಿ ಹೋಯಿತು. ಸುರಗಂಗೆಯನ್ನ ಧರೆಗಿಳಿಸುವ ಹೊತ್ತಿಗೆ ನಿಮ್ಮ ಆಶ್ರಮ ಹೊಕ್ಕಿದ ಕ್ಷಣ ನಿಮ್ಮ ಆಶ್ರಮವೇ ಕೊಚ್ಚಿ ಹೋಗುತ್ತದಂತ ತಿಳಿದು ಒಮ್ಮೆಲೆ ನೀವು ಕುಪಿತಗೊಂಡು ಆ ಗಂಗೆಯನ್ನ ಕುಡಿದು ಬತ್ತಿಸಿದ್ದೀರಿ ನಿಮ್ಮ ತಪಶಕ್ತಿಯಿಂದ. ಗುರುವರ್ಯ, ಅವಳು ಪಾತಾಳಕ್ಕೆ ಹೋಗದೇ ಇದ್ರೆ ನಮ್ಮವರಿಗೆ ಮೋಕ್ಷ ಸದ ದೊರಕಲಿಲ್ಲ ಅಂತಾದ್ರೆ ನಾನು ಪುರದಿಂದ ಬರುವಾಗ ಗುರುಗಳಲ್ಲಿ ಮಾತನಾಡಿ ಪ್ರತಿಜ್ಞೆ ಮಾಡಿ ಬಂದಿದ್ದೇನೆ, ಸುರಗಂಗೆಯನ್ನ ಧರೆಗಿಳಿಸಿ ಈ ಕಾರ್ಯದಲ್ಲಿ ಮುನ್ನುಗ್ಗುತ್ತೇನೆ, ಪ್ರಯತ್ನ ಮಾಡ್ತೇನೆ ಅಂತ.
ಓ ಹ್ಮ್
ಒಂದೊಮ್ಮೆ ವಿಫಲನಾದೆ ಅಂತಾದ್ರೆ ಮತ್ತೆ ಪುರವನ್ನ ಸೇರಲಾರೆ, ನಿಮಗೆ ನಾನು ಮುಖ ತೋರಿಸಲಾರೆ ಎನ್ನುವುದಾಗಿ ಆಡಿದ ಮಾತು. ಒಬ್ಬ ಕ್ಷಾತ್ರಿಯನಾದವ ಆಡಿದ ಮಾತನ್ನ ಉಳಿಸಿಕೊಳ್ಳಬೇಕಾದದ್ದು ಅವನ ಕರ್ತವ್ಯ. ಆಗಲಿಲ್ಲ ಅಂತಾದ್ರೆ ಆ ವ್ಯಕ್ತಿ ಒಂದು ಕ್ಷಣವೂ ಈ ಪ್ರಪಂಚದಲ್ಲಿ ಬದುಕಲೇಬಾರದು.
ಹ್ಮ್
ಆದ್ದರಿಂದ ನನಗಿರುವುದು ಒಂದೇ ಒಂದು ಮಾರ್ಗ, ನಾನಿನ್ನು ಬದುಕುವುದಿಲ್ಲ, ನಾನು ವಿಫಲನಾಗಿ ಬಿಟ್ಟೆ, ನಾನು ಸಾಯ್ತೇನೆ.
ಏನು?
ಮರುಗ ಬೇಡಲ ಭೂಪ ಬಿಡುವೆನ ಗಂಗೆಯನು, ಮರುಗ ಬೇಡಲ ಭೂಪ ಬಿಡುವೆನ ಗಂಗೆಯನು, ಪರಿಶುದ್ಧದಿಂದ ವರಸಲಾವು ನೀನು.
ಹೌದಯ್ಯ.
ಸುರಗಂಗೆಯನು ನನ್ನ ಕರಣವ್ಯು ಕಳುಹುವೆನು, ಸುರಗಂಗೆಯನು ನನ್ನ ಕರಣವ್ಯು ಕಳುಹುವೆನು, ಮೆರೆಯಲಿ ಧರೆಯಲ್ಲಿ ಜಾಹ್ನವಿಯ ಗುಣದೇ, ಮೆರೆಯಲಿ ಧರೆಯಲ್ಲಿ ಜಾಹ್ನವಿ ಗುಣದೇ, ಮರುಗಬೇಡ.
ಅರಸ,
ಓ ಮುನಿವರ್ಯ, ನಾನು ಸಾಯ್ತೇನೆ, ನಾನು ಬದುಕುವುದಿಲ್ಲ.
ಆತ್ಮಹತ್ಯೆಗೆ ಮುಂದಾಗಬೇಡ.
ಹಾ,
ಆತ್ಮಹತ್ಯೆ ಅನ್ನುವಂಥದ್ದು ಮಹಾಪಾಪ. ಅರಸನಾದಂತಹ ನೀನು ಈ ರೀತಿಯಾಗಿ ಆತ್ಮಹತ್ಯೆಗೆ ಮುಂದಾಗ್ತೀಯ ಅಂತ ಆದ್ರೆ ನಿನ್ನ ಘನಸ್ಥಿತಿಗೆ ಒಂದು ಧಕ್ಕೆ ತರುವಂತ ವಿಚಾರ ಅಲ್ವೇ?
ಇನ್ನೇನು ಮಾಡ್ಲಿಕ್ಕಾಗ್ತದೆ ಹೇಳಿ ಸ್ವಾಮಿ? ಪ್ರಯತ್ನ ಪಟ್ಟದ್ದೆಲ್ಲ ವ್ಯರ್ಥವಾಗಿ ಹೋಯಿತು ಅಂತಾದ್ರೆ ನಾನು ಯಾಕೆ ಬದುಕಬೇಕು ಹೇಳಿ?
ಒಂದು ವೇಳೆ ನೀನು ಇಲ್ಲಿ ಮಡುದೆ ಮಡಿದದೆ ಆದ್ರೆ ನಿನಗೆ ಸದ್ಗತಿಯನ್ನು ಒದಗಿಸುವುದಕ್ಕೆ ಯಾರಾದ್ರೂ ಜನ ಇದ್ದಾರೆಯಾ?
ಹಾ
ಖಂಡಿತ ಇಲ್ಲ. ನಿನ್ನ ಕಾರ್ಯಸಿದ್ಧಿ ಆಗಬೇಕು. ಈ ಹೊತ್ತಿನಲ್ಲಿ ನಿನ್ನ ಪಾಲಿಗೆ ನಂದಾದೀಪವಾಗಿ ಬಂದಂತಹ ಸುರಗಂಗೆಯನ್ನ ಆಪೋಷಣೆ ಮಾಡಿದ್ದು ಸತ್ಯ.
ಹಾ ಹ್ಮ್
ಕಾರಣ ನಮ್ಮ ಆಶ್ರಮವನ್ನೆಲ್ಲ ಕೊಚ್ಚಿಕೊಂಡು ಹೋಗ್ತಾಳೆ ಎನ್ನುವಂತಹ ಕಾರಣಕ್ಕಾಗಿ ಸಿಟ್ಟಿಗೊಳಗಾದದ್ದೇನೋ ಹೌದು.
ಹಾ
ಆಕೆ ಈ ಹೊತ್ತಿನಲ್ಲಿ ನನ್ನ ಉದರವನ್ನು ಸೇರಿಕೊಂಡಿದ್ದಾಳೆ.
ಶ್ರೀ ಶೀಘ್ರ ಕೋಪಿಗಳೇ ಹಿನ ದೀರ್ಘ ದ್ವೇಷಿಗಳು ನೀವಲ್ಲ.
ಆ- ಅಲ್ಲವೇ ಅಲ್ಲ.
ಒಮ್ಮೆ ಸಿಟ್ಟುಗೊಂಡು ನೀವು ಆ ಗಂಗೆಯನ್ನ ಕುಡಿದು ಬತ್ತಿಸಿದ್ದೀರಿ.
ಹ್ಮ್
ಈಗ ಅರಸನಾದಂಥ ನನ್ನ ಕಾರ್ಯದಲ್ಲಿ ನೀವು ಉಪಕಾರಿ ಆಗ್ತೀರಿ ಅಂತಾಯಿತು.
ಖಂಡಿತ ಹೌದು.
ಹಾ
ನಿನ್ನ ಕಾರ್ಯಸಿದ್ಧಿ ಆಗ್ಬೇಕಂತ ಆದ್ರೆ ಸುರಗಂಗೆಯನ್ನು ಈ ಹೊತ್ತಿನಲ್ಲಿ ಹೊರಬಿಡಬೇಕಾದದ್ದು ಅನಿವಾರ್ಯ ತಾನೆ.
ಹಾ
ಆ ಕುರಿತಾಗಿ ದುಃಖಿತನಾಗಬೇಡ.
ಹೌದಲ್ವ? ಹ್ಮ್.
ನನ್ನ ಕಿವಿಯ ತನ್ಮೂಲವಾಗಿ ಯಾಕೆ ಹೊರಗೆ.
ಜಯತು ಜಯ ಜಯ ಗಂಗಮಾತೆಯ, ಜಯತು ಜಯ ಜಯ ಬ್ರಹ್ಮಕನ್ಯೆಗೆ, ಜಯತು ಜಯ ಜಯ ಲೋಕ ಪಾವನೆಯ,
ಜಯತು ಜಯ ಜಯ ಗಂಗಮಾತೆಯೇ,
ಜಯತು ಜಯ ಜಯ ದೇವ ಕನ್ಯೆಯ,
ಜಯತು ಜಯ ಜಯ ದೇವಗಂಗೆಯೇ,
ಜಯತು ಜಯ ಜಯ ಲೋಕ ಪಾವನೆ, ಜಯತು ಜಯ ಜಯ ಗಂಗಮಾತೆ, ಜಯತು ಜಯ ಜಯ ಗಂಗಮಾತೆ, ಜಯತು ಜಯ ಜಯ ಲೋಕ ಪಾವನೆ, ಜಯತು ಜಯ ಜಯ ಬ್ರಹ್ಮ ಕನ್ಯೆಯೇ, ಜಯತು ಜಯ ಜಯ ಲೋಕ ಪಾವನೆ, ಜಯತು ಜಯ ಜಯ ಗಂಗಮಾತೆ, ಜಯತು ಜಯ ಜಯ ಬ್ರಹ್ಮ ಕನ್ಯೆಯ, ಜಯತು ಜಯ ಜಯ.
ಜಯತು ಜಯ ಜಯ ಗಂಗಮಾತೆಯೇ, ಜಯತು ಜಯ ಜಯ ಲೋಕನಾಯಕಿ. ನಮೋ ನಮೋ. ಅಮ್ಮ ಗಂಗಾ ಮಾತೆ, ಪಾತಾಳವನ್ನ ಸೇರಿ ನಮ್ಮವರ ಭಸ್ಮದ ರಾಶಿ ರಾಶಿಯ ಮೇಲೆ ಹರಿದು ಅವರಿಗೊಂದು ಸದ್ಗತಿಯನ್ನು ದೊರಕಿಸಿ ಕೊಡುವುದರ ಜೊತೆಗೆ ನಮ್ಮವರಿಗೆ ಒಂದು ಮೋಕ್ಷವನ್ನು ಕೊಟ್ಟಿ ಆಮೇಲೆ ಆ ದುಷ್ಟ ಸುರಗಳೆಲ್ಲ ಹೂಮಳೆಯನ್ನೇ ಸುರಿಸುತ್ತಾ ಇದ್ದಾರೆ. ನನ್ನ ಪ್ರಯತ್ನಕ್ಕೆ ಫಲ ಸಿಕ್ಕಿತು. ನಾನು ಕೆಣಿಸ ಕಾರ್ಯ ಎಲ್ಲವೂ ಕೈಗೂಡಿತು. ನಾನೇ ಧನ್ಯನಾದ ತಾಯಿ.
ಭೂತಳ ತುಳಿಯ ಸರ್ವ ತೀರ್ಥಯೇ
ಭಗೀರಥ.
ಪಾವನ ಎನಿಸಿ ಮಾತೆ ಮಂದಾಕಿನಿಯನು ಬೈದಿ.
ಪಾವನೆಗೆನಿಸಿ ಮಾತೆ ಮಂದಾಕಿನಿ
ರಕ್ಷಿಸುವೆ ಜೀವ ಜಾಲವನು ಭೂಪಾಲ.
ರಕ್ಷಿಸುವೆ ಜೀವಜಾಲವನ್ನು ಭೂಪಾಲ.
ಕೇಳೆಂದು
ನಮೋ ನಮಃ.
ಕಂದ ಭಗೀರಥ, ನಿನ್ನ ನಿಚ್ಚಳವಾದಂತ ಭಕ್ತಿಗೆ ದೃಢ ಮನಸ್ಸಿಗೆ ಮೆಚ್ಚಿದ್ದೇನೆ ಮಗನೇ.
ತಾಯೇ ಗಂಗಾಮಾತೆ. ಹಾ
ಕಪಿಲ ಮಹರ್ಷಿಯ ನೇತ್ರಾಗ್ನಿಯಿಂದ ದಗ್ಧರಾದಂತಹ ಸಗರ ಪುತ್ರರೆಲ್ಲರಿಗೂ ಸದ್ಗತಿಯನ್ನು ದೊರಕಿಸಿಕೊಟ್ಟೆ ಮಗನೇ.
ಹಾ ಹಾ
ದೇವಗಂಗೆಯು ಸುರಗಂಗೆಯೂ ಆದಂತ ನಾನು ನಿನ್ನ ಪ್ರಯತ್ನದಿಂದ ದರಗಿಳಿದ ಕಾರಣ ಮುಂದಿನ ಜನಾಂಗ ಭಾಗೀರಥಿ ಎನ್ನುವಾಗೆ ನನ್ನನ್ನು ಕರೆಯಲಿ ಮಗನೇ.
ಹ್ಮ್ ಹಾ ಆದಿತಮ್ಮ.
ಶಿವನು ನನ್ನನ್ನು ಜಟೆಯಲ್ಲಿ ಧರಿಸಿದ ಕಾರಣ ಜಟಾಶಂಕರಿ ಎನ್ನುವಾಗೆ ನನ್ನನ್ನು ಕರೆಯಲಿ ಮಗನೇ.
ಹಾ ಆದಿತು ತಾಯಿ.
ಜನ್ನು ಮಹರ್ಷಿ ನನ್ನನ್ನು ಆಪೋಷಣೆ ಮಾಡಿ ಕಿವಿಯ ಮೂಲಕ ಹೊರಬಿಟ್ಟ ಕಾರಣ ನನ್ನನ್ನು ಜಾಹ್ನವಿ ಎನ್ನುವ ಹಾಗೆ ಕರೆಯಲಿ ಮಗನೇ.
ಹಾ ನಮೋ ನಮೋ.
ದೇವಗಂಗೆಯು ಸುರಗಂಗೆಯಾದಂತ ನಾನು ಭೂತಳದಿಂದ ಪಾತಾಳಕ್ಕೆ ಹರಿದ ಕಾರಣ ನನ್ನನ್ನು ಪಾತಾಳ ಗಂಗೆ ಎನ್ನುವ ಹಾಗೆ ಕರೆಯಲಿ ಮಗನೇ.
ಹಾ ಆದಿತಮ್ಮ.
ರಭಸದಿಂದ ಆರ್ಭಟದಿಂದ ಬೋರ್ಗುಡಿಸುವ ನನ್ನನ್ನು ಮಂದಗತಿಯಿಂದ ಸಾಗುವ ಹಾಗೆ ಮಾಡಿದ ನನ್ನನ್ನು ಮಂದಗಾಮಿನಿ ಎನ್ನುವ ಹಾಗೆ ಕರೆಯಲಿ ಮಗನೇ, ಮಂದಾಕಿನಿ ಎನ್ನುವ ಹಾಗೆ ಕರೆಯಲಿ ಮಗನೇ.
ಹಾ ಹಾ ಆದಿತು ತಾಯಿ.
ನಿನ್ನ ಆಸೆ ಆಕಾಂಕ್ಷೆ ಎಲ್ಲವುದನ್ನು ನೆರವೇರಿಸಿದ್ದೇನೆ.
ಹಾ
ಇನ್ನೇನಾದ್ರೂ ಉಂಟ ಕಂದ ನಿನ್ನ ಆಸೆ?
ಒಂದು ಬೇಡಿಕೆ ಉಂಟಮ್ಮ.
ಹೇಳು ಮಗನೇ.
ಮುಂದಿನ ಜನಾಂಗಕ್ಕೆ ಪ್ರಯತ್ನ ಪಟ್ಟರೆ ಯಾವ ರೀತಿ ಪ್ರಯತ್ನ ಪಡಬಹುದು ಎನ್ನುವುದಾಗಿ ನನ್ನ ಆದರ್ಶ ಎನ್ನುವುದು ಅವರಿಗೆ ಹಾಗೆ ಶಾಶ್ವತವಾಗಿ ಇರುವ ಹಾಗೆ ಅನುಗ್ರಹಿಸಬೇಕಮ್ಮ.
ಹ್ಮ್ ಹ್ಮ್ ಪ್ರಪಂಚ ಮುಖದ ಪ್ರತಿಯೊಬ್ಬರು ತಿಳಿದುಕೊಳ್ಳಲೇಬೇಕಾದಂತಹ ಪರಮಸತ್ಯ ಯಾವುದು ಅಂತ ಕೇಳಿದ್ರೆ, ಪ್ರಯತ್ನ ಅಂತ ಹೇಳಿದ್ರೆ ಭಗೀರಥನ ಪ್ರಯತ್ನದ ಹಾಗೆ ಇರಬೇಕು ಎನ್ನುವ ಹಾಗೆ ಜನಜನಿತವಾಗಿರಬೇಕು ಮಗನೇ.
ಹಾ ಹ್ಮ್ ಹಾ
ಮುಂದಿನ ನನ್ನ ಚರಿತ್ರೆಯಲ್ಲಿ ನಿನ್ನ ಹೆಸರೆನ್ನುವುದು ಅಚ್ಚಳಿಯದೆ ಉಳಿಯುವ ಹಾಗೆ ನಾನು ಅನುಗ್ರಹಿಸುತ್ತೇನೆ ಮಗನೇ.
ಹ್ಮ್ ಧನ್ಯನಾದ ತಾಯಿ.
ಗಂಗೆ ಹರಿಯುವುದು ಇಲ್ಲಿಗೆ ನಿಲ್ಲುವುದಿಲ್ಲ ಮಗನೇ.
ಆ ಮತ್ತೆ
ಭೂತಳದ ಉತ್ತರ ಖಂಡವಾದಂತಹ ಕಾಶಿಯಲ್ಲಿ ಶಿವನ ಸಾನ್ನಿಧ್ಯದಲ್ಲಿ ಗಂಗಾ ಭವಾನಿಯಾಗಿ ನಾನು ಹರಿತಾ ಇರ್ತೇನೆ ಮಗನೇ.
ಹ್ಮ್ ಆ ನಮೋ ನಮೋ.
ಬರೇ ಭಕ್ತರ ಮೈ ಕೊಳೆಯನ್ನು ತೊಳೆಯುವಂತಹ ಗಂಗಾ ಭವಾನಿಯಲ್ಲ, ಭಕ್ತರು ಮಾಡಿದ ಪಾಪವನ್ನು ಬಿಂದು ಮಾತ್ರ ಪ್ರೋಕ್ಷಣೆಯಿಂದ ಎಲ್ಲವನ್ನೂ ಹೋಗಲಾಡಿಸುವಂತ ಪಾಪನಾಶಿನಿಯಾಗಿ ಗಂಗಾ ಭವಾನಿಯಾಗಿ ಕಾಶಿಯಲ್ಲಿ ಹರಿಯುತ್ತಾ ಇರ್ತೇನೆ ಮಗನೇ.
ಮತ್ತೆ ತಾಯಿಯ ಗಂಗಾ ಮಾತೆ, ಲೋಕದಲ್ಲಿ ಯಾವ ವ್ಯಕ್ತಿಯೇ ಪಾಪ ಮಾಡಿದ್ರು ನಿನ್ನ ಬಿಂದು ಮಾತ್ರದಿಂದ ಅವರ ಪಾಪಗಳೆಲ್ಲ ನಾಶವಾಗುವ ಪಾಪ ನಾಶಕ್ಕೆ ನೀನಾಗುತ್ತಿ ಅಂತಾಯಿತು.
ಮಗನೇ, ಖಂಡಿತ.
ನಿನ್ನನ್ನು ನಾವೆಲ್ಲರೂ ಇನ್ನು ಕೊಂಡಾಡುವುದು ಹೇಗೆ ಗೊತ್ತಾ?
ಹ್ಮ್
ಮಾತೆ ಮಂದಾಕಿನಿ, ಮಾತೆ ಮಂದಾಕಿನಿ, ಮಾತೆ ಮಂದಾಕಿನಿ ಎನ್ನುವುದಾಗಿ ನಿನ್ನನ್ನು ಕೊಂಡಾಡುತ್ತೇವೆ ತಾಯಿ.
ಭಕ್ತ ಭಗೀರಥ, ನನ್ನ ಚರಿತ್ರೆಯನ್ನು ಯಾರು ಕೇಳುತ್ತಾರೆ, ಯಾರು ನೋಡುತ್ತಾರೋ, ನೋಡುವುದಕ್ಕೆ ಕೇಳುವುದಕ್ಕೆ ಯಾರು ಅವಕಾಶ ಅನುಕೂಲ ಮಾಡಿಕೊಡ್ತಾರೋ ಅವರೆಲ್ಲವರಿಗೂ ನನ್ನ ಅನವರತ ಅನುಗ್ರಹ ಉಂಟು ಮಗನೇ.
ಅಮ್ಮ. ಆ ಹಾ ಆ ನಿನ್ನ ಮುಖಕ್ಕೆ ಒಂದು ಮಂಗಳಾರತಿಯನ್ನು ಬೆಳಗುತ್ತೇನಮ್ಮ.
ಸರ್ವಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಮಂದಾಕಿನಿ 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 ಮಂದಾಕಿನಿ, ಮನಕುಲವ ಪರೆಯುವಳು, ಮಮತೆಯ ಮರೆಯುವಳು, ಸುರಲೋಕದ ದೇವಕನ್ಯೆ ಮಂದಾಕಿನಿ ಮಂದಾಕಿನಿ.